ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದಲ್ಲಿ ಇಂದು ಮಧ್ಯಾಹ್ನ ಹಾಸನಕ್ಕೆ ಹೋಗುವ ಪ್ರಯಾಣಿಕರು, ಅದರಲ್ಲಿ ರಾಜು ಎನ್ನುವ ಅರವತ್ತು ವರ್ಷದ ವ್ಯಕ್ತಿ ತನ್ನ ಮಗಳು ಹಾಗೂ ಮಗುವಿನೊಂದಿಗೆ ಊರಿಗೆ ಹೋಗಲು ಕಾಯುತ್ತಿದ್ದ ಸಂದರ್ಭದಲ್ಲಿ ಅರಸೀಕೆರೆ ಬಸ್ ಡಿಪೋಯಿಂದ ನಿಲ್ದಾಣಕ್ಕೆ ಬರ್ತಿದ್ದ ಬಸ್ಸನ್ನು ಹತ್ತಲು ಹೋಗಿ ಮುಂದಿನ ಚಕ್ರ ಕಾಲಿನ ಮೇಲೆ ಚಲಿಸಿ ಕಾಲಿನ ಮುಂಭಾಗ ಜಜ್ಜಿ ಹೋಗಿದೆ. ವ್ಯಕ್ತಿಯ ಜೊತೆಯಲ್ಲಿದ್ದಂತಹ ಅವರ ಮಗಳು ಮಗು ಏನ್ ಮಾಡಬೇಕು ಅಂತ ಕಣ್ಣೀರು ಹಾಕ್ತಾ ಅಸಹಾಯಕರಾಗಿ ನಿಂತರು. ನಂತರ ಅಲ್ಲೇ ಇದ್ದಂತಹ ಪ್ರಯಾಣಿಕರು ಆ ವ್ಯಕ್ತಿನ ಆಂಬ್ಯುಲೆನ್ಸ್ ಮೂಲಕ ಅರಸೀಕೆರೆ ಸರ್ಕಾರಿ ಜಯಚಾಮರಾಜೇಂದ್ರ ಆಸ್ಪತ್ರೆಗೆ ರವಾನಿಸಿದ್ರು. ಈ ಸಂದರ್ಭದಲ್ಲಿ ಬಸ್ ನಿಲ್ದಾಣ ಸಂಚಾರಿ ನಿಯಂತ್ರಕರು ಬಸವರಾಜ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಜಾಸ್ತಿಯಾಗಿದೆ. ಮೈಕ್ ಮುಖಾಂತರ ಎಷ್ಟೇ ಎಚ್ಚರಿಕೆ ನೀಡಿದರೂ ಕುಟುಂಬ ಸಮೇತ ಬಂದಂತ ಪ್ರಯಾಣಿಕರು ಬಸ್ ನಿಲ್ದಾಣದ ಮಧ್ಯೆ ಹೋಗಿ ಹತ್ತೋದು, ಬಸ್ ನಿಲ್ದಾಣಕ್ಕೆ ಪ್ಲಾಟ್ಫಾರಂಗೆ ಬರುವ ಮುಂಚೆಯೇ ಬಸ್ನಲ್ಲಿ ಹತ್ತಲು ಹೋಗ್ತಾರೆ. ಅದರಿಂದ ಇಂತಹ ಅನಾಹುತಗಳು ನಡೀತವೆ. ಸ್ವಲ್ಪ ಸಮಾಧಾನವಾಗಿ ಪ್ಲಾಟ್ಫಾರ್ಮ್ಗೆ ಬಂದು ಬಸ್ ಬಂದ ಮೇಲೆ ಹತ್ತಬೇಕು ಅಂತ ತಿಳಿಸಿದ್ರು. ನಂತರ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಲತಾ ಎನ್ಜೆ ಅವರು ಸ್ಥಳಕ್ಕೆ ಆಗಮಿಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. Mohiuddin Pasha, N K S T V four, Arsikere.
ಜನ ಇದ್ರಲ್ಲ ಫುಲ್ಲು, ಆ ಕಡೆ ಗಾಡಿ ನಿಧಾನಕ್ಕೆ ಬರ್ತಾ ಇದ್ವಿ. ಇವರು ಸೀಟ್ ಹಾಕಕ್ಕೆ ಅಂತ ಹೇಳಿ ಬಂದು ಆ, ಮುಂದ್ಗಡೆಯಲ್ಲಿ ಹತ್ತಕ್ಕೆ ಅಂತ ಬಂದಿದ್ದಾರೆ. ಡೋರ್ ಕ್ಲೋಸ್ ಮಾಡಿದ್ದು, ಸ್ಲೋ ಆಗಿ ಬರ್ಬೇಕಾದ್ರೆ ಅವರು ಕಾಲ್ ಕೊಡ್ತಾರೆ. ಓಪನ್ ಇಲ್ಲ.
ಸರ್, ಎಲ್ಲಿಂದ ಬಂದಿದ್ದು ಬಸ್ ಇದು?
ಡಿಪೋಯಿಂದ ಬಂದಿದ್ದು.
ಡಿಪೋಯಿಂದ ಬಂದು ಎಲ್ಲಿಗೆ ಹೋಗುತ್ತೆ ಸರ್ ಇದು?
ಇದು ಹಾಸನ ಹೋಗ್ಬೇಕು.
ಹಾಸನ ಹೋಗಿದ್ದು. ನಿಮ್ಮ ಹೆಸರು?
ಮಂಜು ಅಂತ.
ಬಸವರಾಜ ನಾಯಕ್, ಸಹಾಯ ಸಂಚಾರ ನಿಯಂತ್ರಕರು. ಅರಸೀಕೆರೆ ಬಸ್ ನಿಲ್ದಾಣ ತುಂಬ ಜನಸಂಖ್ಯೆ ಜಾಸ್ತಿ ಆಗಿದೆ. ಬಸ್ಸುಗಳು ಇನ್ನು ಪ್ಲಾಟ್ಫಾರ್ಮ್ ಬರೋದೇ ಇಲ್ಲ. ಅರ್ಧ ನುಗ್ಗುತ್ತಾರೆ ಜನ. ಸಮಾಧಾನವಾಗಿ ಹೇಳಿದ್ರು ಕೇಳೋದಿಲ್ಲ ಜನ. ಓಡ್ತಾರೆ ಓಡ್ತಾರೆ ಹಂಗೇನೆ, ಏನು ಕೇಳೋದಿಲ್ಲ. ನಮಗೆ ಇದೇ ಮಾತೆ ಕೊಡೋದಿಲ್ಲ, ಓಡ್ತಿರ್ತಾರೆ. ಹೀಗಾಗಿ ನೋಡಿ, ಬಸ್ ಇವತ್ತು ಇಂಥ ಘಟನೆ ನಡೆದೋಗ್ಬಿಟ್ಟೆ. ಅದು ಜನ ಸ್ವಲ್ಪ ಬುದ್ಧಿವಂತ ಕಲಿ ಕಲಿಬೇಕು ಒಂಚೂರು. ಬಸ್ ಬಸ್ ಬರೋ ಮುಂದೆ ಸ್ವಲ್ಪ ಸಮಾಧಾನ ಇರಬೇಕು. ಸ್ವಲ್ಪ ಪ್ಲಾಟ್ಫಾರ್ಮಲ್ಲಿ ಪ್ಲಾಟ್ಫಾರ್ಮ್ ಬರೋ ಮುಂದೆ ಸಮಾಧಾನ ಇಲ್ಲ ಜನಕ್ಕೆ. ಓಡ್ತಾರೆ ಹಂಗೇನೆ, ಅಲ್ಲಿ ಮುಂದೆ ಓಡ್ತಾರೆ. ನಾವು ಹೇಳೋದು ಕೇಳಲ್ಲ ಜನ. ಅಲ್ಲಿ ಜನ ಓಡ್ತಾರೆ. ಹೀಗಾಗಿ ದುರ್ಘಟನೆ ಆಗ್ಬಿಟ್ಟಿದೆ ಇವತ್ತು. ಜನ ಸ್ವಲ್ಪ ಬುದ್ಧಿ ಕಲಿಬೇಕು ಒಂಚೂರು ಪ್ರಯಾಣಿಕರಿಗೆ. ಇವತ್ತು ಬಸ್ ಸ್ಟ್ಯಾಂಡ್ ಸ್ವಲ್ಪ ಸಮಾಧಾನವಾಗಿ ಬಸ್ ಹತ್ತಬೇಕು, ಸಮಾಧಾನ ಹೋಗಬೇಕು, ಇಳಿಬೇಕು, ಬರಬೇಕು. ಅದಿಲ್ವೇ ಇಲ್ಲ ಅವ್ರ ಜನಕ್ಕೆ. ಇನ್ನು ಡೋರೇ ತೆಗ್ದಿಲ್ಲ. ಅದು ಡೋರ್ ಲಾಕ್ ಮಾಡಿ ಒಳಗಡೆ ಫುಲ್ ಅದು ಲಾಕ್ ಮಾಡಿದ್ರು ಆ ಬಸ್ ಕಿಟಕಿ ಇದಾಕ್ಲಿ ಹೋಗ್ತಾರೆ. ಅದು ಸಿ ಸಿ ಟಿಗೋಸ್ಕರ ಓಡೋಗ್ತಾರೆ. ಏನು ಮಾಡೋದು?